ಶರಣರು ಮತ್ತು ಸೂಫಿ ಸಂತರ ನಾಡು, ತೊಗರಿ ಕಣಜ ಎಂದೇ ಕರೆಯಲಾಗುವ ಕಲಬುರಗಿಯಲ್ಲಿ ಬಹಮನಿ ಸುಲ್ತಾನರ ಕಾಲದಲ್ಲಿ ನಿರ್ಮಿಸಿದ ಕೋಟೆ, ಮಸೀದಿ, ಸ್ಮಾರಕಗಳು ಸೇರಿದಂತೆ ನೂರಾರು ಪ್ರೇಕ್ಷಣೀಯ ಸ್ಥಳಗಳು ಕಂಡುಬರ್ತವೆ. ಅವುಗಳಲ್ಲಿ ಪ್ರಮುಖವಾದುದು ಜಾಮಿಯಾ ಮಸೀದಿ. ಈ ಮಸೀದಿಯ ವಿಶೇಷತೆ ಏನು, ಇದನ್ನ ಯಾರು ಯಾವಾಗ ಕಟ್ಟಿಸಿದರು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೀವಿ. ಅದಕ್ಕೂ ಮೊದಲು ನೀವೇನಾದರೂ ನಮ್ಮ ಚಾನೆಲ್ ಅನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕ್ರಿಸ್ತಶಕ 1347ರಲ್ಲಿ ಅಲ್ಲಾವುದ್ದೀನ್ ಹಸನ್ ಗಂಗು ದೆಹಲಿ ಸುಲ್ತಾನರ ವಿರುದ್ಧ ದಂಗೆ ಎದ್ದು ಬಹಮನಿ ರಾಜ್ಯವನ್ನ ಸ್ಥಾಪಿಸಿದ. ಆ ಮೂಲಕ ದಕ್ಷಿಣ ಭಾರತದಲ್ಲಿ ಮುಸ್ಲಿಂ ರಾಜರ ಆಳ್ವಿಕೆ ಆರಂಭವಾಯಿತು. ಅಲ್ಲಾವುದ್ದೀನ್ ನಂತರ ಬಂದ ಸುಲ್ತಾನ್ ಮೊದಲನೇ ಮಹಮ್ಮದ್ ಶಾ ಕಲಬುರಗಿಯಲ್ಲಿ ಭವ್ಯ ಮಸೀದಿಯೊಂದನ್ನು ನಿರ್ಮಿಸಲು ಮುಂದಾಗ್ತಾನೆ. ಇದಕ್ಕಾಗಿ ಅವನು ಪರ್ಷಿಯಾದಿಂದ ರಫಿ ಖಾಜ್ವಿನ್ ಎಂಬ ವಾಸ್ತುಶಿಲ್ಪಿಯನ್ನ ಕರೆಸುತ್ತಾನೆ. ರಫಿ ಸರಳ ವಿನ್ಯಾಸದಲ್ಲಿ ಪರ್ಷಿಯನ್ ವಾಸ್ತುಶಿಲ್ಪದಲ್ಲಿ ವಿಶಿಷ್ಟವಾದ ಜಾಮಿಯಾ ಮಸೀದಿಯನ್ನ ನಿರ್ಮಿಸುತ್ತಾನೆ. 1367ರಲ್ಲಿ ನಿರ್ಮಾಣವಾದ ಈ ಮಸೀದಿ ಈಗ ಇಡೀ ಏಷ್ಯಾದಲ್ಲೇ ದೊಡ್ಡ ಮಸೀದಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. 216 ಅಡಿ ಉದ್ದ, 176 ಅಡಿ ಅಗಲ ಇರುವ ಈ ಮಸೀದಿಯಲ್ಲಿ ಒಂದು ಬಾರಿಗೆ 5,000 ಜನರು ಪ್ರಾರ್ಥನೆ ಮಾಡಬಹುದು. ಒಟ್ಟು 136 ಕಂಬಗಳು, 107 ಗುಮ್ಮಟಗಳನ್ನು ಹೊಂದಿರುವ ಈ ಮಸೀದಿ ಸುಮಾರು 38,000 ಚದರ ಅಡಿ ಪ್ರದೇಶವನ್ನ ವ್ಯಾಪಿಸಿದೆ. ಗುಮ್ಮಟಗಳ ಮೇಲೆ ನಿಂತಿರುವ ಈ ಮಸೀದಿಯ ವಿನ್ಯಾಸವು ಸ್ಪೇನ್ ದೇಶದ ಕಾರ್ಡೋಬಾದಲ್ಲಿರುವ ಮಸೀದಿಯನ್ನ ಹೋಲ್ತದೆ. ಈ ಮಸೀದಿಯಲ್ಲಿ ಯಾವುದೇ ಮೂಲೆಯಲ್ಲಿ ನಿಂತರೂ ಇನ್ನೊಂದು ಮೂಲೆಗೆ ಧ್ವನಿ ಸ್ಪಷ್ಟವಾಗಿ ಕೇಳುವಂತ ವ್ಯವಸ್ಥೆ ಇದೆ. ಒಂದು ಸೂಜಿ ಬಿದ್ದರೂ ಅದರ ಸಪ್ಪಳ ಎಲ್ಲ ಮೂಲೆಗಳಿಗೂ ಕೇಳಿಸ್ತದೆ. ಪ್ರವೇಶ ದ್ವಾರವು 50 ಅಡಿ ಎತ್ತರ ಇದ್ದು ಕಮಾನುಗಳ ಆಕಾರದಲ್ಲಿದೆ. ಕಟ್ಟಡದ ಕೇಂದ್ರದಲ್ಲಿ ಒಂದು ದೊಡ್ಡ ಗುಮ್ಮಟ, ಪ್ರತಿ ಮೂಲೆಯಲ್ಲಿ 4 ಮಧ್ಯಮ ಗಾತ್ರದ ಗುಮ್ಮಟಗಳು ಮತ್ತು 75 ಸಣ್ಣ ಗುಮ್ಮಟಗಳನ್ನು ಒಳಗೊಂಡಿರುವ ಮೇಲ್ಛಾವಣಿ ಇದೆ. ಪಶ್ಚಿಮ ದಿಕ್ಕಿಗೆ ಮೆಹರಾಬ್ ಇದ್ದು ಅದರ ಸುತ್ತಲೂ ದೊಡ್ಡ ಗುಮ್ಮಟವಿದೆ. ಈ ದೊಡ್ಡ ಗುಮ್ಮಟವು 63 ಅಡಿ ವ್ಯಾಸವಿದ್ದು ಒಳಭಾಗವನ್ನ ಹೂವು ಮತ್ತು ಬಳ್ಳಿಗಳ ರಚನೆಗಳಿಂದ ಅಲಂಕರಿಸಲಾಗಿದೆ. ಕೋಟೆಯ ಮೇಲಿನಿಂದ ಮಸೀದಿಯ ಮೇಲ್ಛಾವಣಿಯಲ್ಲಿರುವ ಗುಮ್ಮಟಗಳನ್ನು ನೋಡದೆ ಒಂದು ಚಂದ. ಭಾರತದಲ್ಲಿ ಈ ರೀತಿಯ ವಾಸ್ತುಶಿಲ್ಪ ಇರುವ ಮಸೀದಿ ಇದೊಂದೇ ಆಗಿದೆ ಅಂತ ಹೇಳಲಾಗುತ್ತೆ. ಸುಮಾರು 650 ವರ್ಷಗಳ ಹಳೆಯ ಮಸೀದಿ ಇಂದಿಗೂ ಸುಸಜ್ಜಿತವಾಗಿದೆ. ಆದರೆ ಮಸೀದಿಯ ಕೆಲವು ಕಡೆ ಮಳೆಯಿಂದ ಸೋರುತ್ತಿರುವುದು ಕಂಡುಬರ್ತದೆ. ಜೊತೆಗೆ ಜೀರ್ಣೋದ್ಧಾರವಿಲ್ಲದೆ ಮಸೀದಿ ಅದರ ಹೊಳಪನ್ನ ಕಳೆದುಕೊಳ್ತಾ ಇದೆ. ಭಾರತೀಯ ಪುರಾತತ್ವ ಇಲಾಖೆ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಾಗಿದೆ. ನೀವೇನಾದರೂ ಕಲಬುರಗಿಗೆ ಭೇಟಿ ನೀಡಿದರೆ ಅಪರೂಪದ ಈ ಮಸೀದಿ ನೋಡೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.